ಈ ವಿಡಿಯೋ ನೋಡ್ತಾ ಇರೋವಂಥ ಪ್ರಪಂಚದಲ್ಲಿರೋ ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ನಾನು ಕನ್ನಡ ಚಿತ್ರರಂಗದ ಸಿನಿಮಾ ನಿರ್ದೇಶಕ ಶ್ರೀನಿವಾಸ್ ಅಂತ. ನಾನು ನಿಮ್ಮ ಮುಂದೆ ಯಾಕೆ ಬಂದಿದ್ದೀನಿ ಅಂದರೆ, ನಾನು ಇತ್ತೀಚೆಗೆ ಹಿಂದೆ ಈ Ai ಸಿನಿಮಾ ಬಗ್ಗೆ ಬರೀ ಕೇಳಿದ್ದೆ, ಆದರೆ ನೋಡಿರಲಿಲ್ಲ. ಕೆಲವರು ಕೆಲವು ಸಾಂಗ್ಗಳನ್ನು ಮತ್ತು ಟ್ರೈಲರ್ಗಳನ್ನು ಮಾಡಿ ಬಿಟ್ಟಿದ್ದಾರೆ, ಆದರೆ ಸಿನಿಮಾ ಯಾರೂ ಮಾಡಿರಲಿಲ್ಲ. ನಾನು ಅನ್ಕೋತಾ ಇದ್ದೆ, ಏನಿದು Ai, ನನಗೆ ಅದ್ರ ಬಗ್ಗೆ ಸ್ಟಾರ್ಟಿಂಗ್ ಏನೂ ಗೊತ್ತೇ ಇರಲಿಲ್ಲ. ಆಮೇಲೆ ನಮ್ಮ ಸ್ನೇಹಿತರ ಬಗ್ಗೆ ಕೇಳಿದಾಗ ಅದ್ರ ಬಗ್ಗೆ ಸ್ವಲ್ಪ ತಿಳಿ ಹೇಳಿದ್ರು. ಆಮೇಲೆ ಅರ್ಥ ಆಯಿತು Ai ಅಂದರೆ ಏನು ಅಂತ. ನನಗೆ ಒಂದೇನಪ್ಪ ಇದ್ದರೆ, ಪ್ರಪಂಚದಲ್ಲಿ ಯಾರು ಮಾಡದೇ ಇರೋ ಮುಂಚೆನೇ ಈ ಥರದ್ದೇನಾದ್ರು ಒಂದು ಮಾಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿತ್ತು. ಆದರೆ ನಮ್ಮ ನನ್ನಿಂದ ಅಲ್ದಿದ್ರು ನನ್ನ ಅಕ್ಕಪಕ್ಕದವರು, ನಮ್ಮ ಸ್ನೇಹಿತರು, ನಮ್ಮ ಗ್ರೂಪವರು ಅಥವಾ ನಮ್ಮ ನಾಡೋರು ಯಾರಾದರೂ ಮಾಡಬೇಕು ಅನ್ನೋದು ನನ್ನ ಮೈಂಡಲ್ಲಿತ್ತು. ಆಮೇಲೆ ಹಿಂಗೆ ಮಾತಾಡ್ತಾ ಇರಬೇಕಾದ್ರೆ ನನ್ನ ಸ್ನೇಹಿತನೇ ಹೇಳ್ದ, ನಾನು Ai ಇದು ಮಾಡ್ತಾಯಿದ್ದೀನಿ ಅಂದ. ನಾನು ಇದ್ರ ಬಗ್ಗೆ ಕೇಳಿದ್ದೆ ಅಷ್ಟೇ, ಆದರೆ ಇವನು ಮಾಡ್ತಾಯಿದ್ದೀನಿ ಅಂತ ಕೇಳಿದಾಗ ನನಗೆ ಒಂಥರ ಖುಷಿ ಆಯಿತು. ಏ, ಪ್ರಪಂಚದಲ್ಲಿ ಇನ್ನೂ ಯಾರೂ ಮಾಡೇ ಇಲ್ಲ ಕಣೋ, ಏನೋ ಸಣ್ಣ ಪುಟ್ಟ ಮಾಡಿದ್ದಾರೆ, ಆದರೆ ಇನ್ನೂ ಸಿನಿಮಾ ಯಾರೂ ಮಾಡಿಲ್ಲಪ್ಪ, ನೀನು ಮಾಡ್ತಾ ಇದ್ದೀಯ ಅಂದರೆ ನನಗೆ ಏ ನಂಬೋಕ್ಕೆ ಆಗಲ್ಲ, ತುಂಬ ಖುಷಿ ಆಗ್ತಾಯಿದೆ. ಸರಿ, ಏನು ಎತ್ತ ಅಂತ ವಿಚಾರಿಸಿದಾಗ ಅವನು ನನಗೆ ತೋರಿಸ್ದ. ಅದು ತೋರಿಸಿ ನಾನು ನನಗೆ ನಂಬಿಕೆ ಇರಲಿಲ್ಲ. ಅಲ್ಲ ಹೇಳ್ತಾರೆ, ಆದರೆ ನಿಜವಾಗ್ಲೂ ಈ ಥರ ಬರುತ್ತಾ ಅನ್ನೋ ನಂಬಿಕೆ ನನಗಿರಲಿಲ್ಲ. ಸರಿ ಮಾಡಪ್ಪ, ಮಾಡಿಬಿಟ್ಟು ಏನೋ ಒಂದು ಏನೋ ತೋರ್ಸಪ್ಪ, ಆಮೇಲೆ ನೋಡೋಣ, ಯೋಚನೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸ್ಟಾರ್ಟಿಂಗು ನನಗೆ ಅಯ್ಯಪ್ಪ ಒಂದು ಎ ಐಯಲ್ಲಿ ಮೊದಲು ನಾನು ಸಾಂಗ್ ಮಾಡಿದ್ದೀನಿ ಅಂದ. ನಾನು ಏ ಗೊತ್ತಲ್ಲ, ಏನೋ ಮಾಡಿರ್ತಾರೆ ಬಿಡು ಅಂದ್ಕೊಂಡು ಸರಿ ಸರಿ ತೋರಿಸು ಅಂತ ಅವತ್ತು ಅವ್ರ ಮನೆಗೆ ಹೋದಾಗ ತೋರಿಸ್ದ. ಅದನ್ನು ನೋಡಿ ನಾನು ಒಂದು ಎರಡು ಸೆಕೆಂಡು ಸ್ವಲ್ಪ ದಂಗಾಗ್ಬಿಟ್ಟೆ. ಹೌದಾ, ಎ ಐಯಲ್ಲಿ ಈ ಥರ ಬರುತ್ತಾ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಹೌದು ಅವನು ನಿಜವಾದ ಆರ್ಟಿಸ್ಟ್ ಥರನೇ ಇದ್ದಾನೆ, ಏನೂ ವ್ಯತ್ಯಾಸ ಇಲ್ಲ. ಆಮೇಲೆ ಬಹಳ ಮುದ್ದು ಮುದ್ದಾಗಿ ಬಹಳ ಸುಂದರವಾಗೂ ಇದ್ದಾನೆ. ನಾವು ಆ ಥರ ಹೀರೋಗಳನ್ನು ಹುಡುಕ್ಬೇಕು ಅಂದರೆ ಸುಮಾರು ಅದೆಷ್ಟು ಜನನ ನಾವು ಕಾಂಟ್ಯಾಕ್ಟ್ ಮಾಡಬೇಕೋ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿದ್ದಾನೆ ಹುಡುಗ ಹುಡುಗ ಅಥವಾ ಎಲ್ಲ ಆರ್ಟಿಸ್ಟುಗಳು, ಅಲ್ಲಿರುವಂಥ ಎಲ್ಲ ಆರ್ಟಿಸ್ಟುಗಳು ಚೆನ್ನಾಗಿದ್ದಾರೆ. ಸಾಂಗು ಅಷ್ಟೇ, ಆ ಲಿಪ್ ಮೂಮೆಂಟು ಎಲ್ಲ ಬಹಳ ಚೆನ್ನಾಗಿ ಬಂದ್ಬಿಟ್ಟಿದೆ. ಆ ಸಾಂಗು ಅಷ್ಟೇ ಎ ಐಯಲ್ಲೇ ಮಾಡಿರೋ ಅಂಥ ಒಂದು ಕಾಂಪೋಸಿಂಗು, ಅದು ಕೇಳೋಕ್ಕೆ ಬಹಳ ಚೆನ್ನಾಗಿದೆ. ನಾವು ಆ ಥರ ಟ್ಯೂನ್ ತೆಗೆಸ್ಬೇಕು ಅಂದರೆ ಸಂಗೀತ ನಿರ್ದೇಶಕರನ್ನ ಇಟ್ಕೊಂಡು ಎಷ್ಟು ರಿಸ್ಕ್ ಬೀಳಬೇಕು ಅನ್ನೋದು ಅದು ನಮಗೆ ಗೊತ್ತು. ಆದರೆ ಎ ಐಯಲ್ಲಿ ಅಷ್ಟು ಚೆನ್ನಾಗಿ ಬಂದಿದೆ ಅಂತ ಕೇಳಿ ತುಂಬ ಸಂತೋಷ ಆಯಿತು. ಆ ವಿಡಿಯೋ ನೋಡಿದೆ, ಆ ವಿಡಿಯೋನೂ ಅಷ್ಟೇ, ಫಸ್ಟ್ ಸಾಂಗ್ ಒಂದು ಮಾಡಿದ್ದ, ಆ ಬ್ಯಾಕ್ಗ್ರೌಂಡ್ ಸೀನರಿ, ಆ ಒಂದು ಆರ್ಟಿಸ್ಟು ಪರ್ಫಾರ್ಮೆನ್ಸು, ಲುಕ್ಸು ಏನೂ ವ್ಯತ್ಯಾಸ ಇಲ್ಲ. ನಾವು ಆ ಥರ ಒಂದು ಸಾಂಗ್ನ ನಿಜವಾಗ್ಲೂ ಅಲ್ಲೆಲ್ಲ ಹೋಗಿ ಶೂಟ್ ಮಾಡ್ಕೊಂಡು ಬರಬೇಕು ಅಂದರೆ ನಿಜವಾಗ್ಲೂ ಅದೆಷ್ಟು ಕೋಟಿಗಳು ಖರ್ಚು ಮಾಡಬೇಕಾಗುತ್ತೋ ನಿಜವಾಗ್ಲೂ ಗೊತ್ತಿಲ್ಲ. ಈ ಅಪ್ಪ ಕಂಪ್ಯೂಟ್ರ್ ಮುಂದೆ ಕೂತ್ಕೊಂಡು ಅಷ್ಟು ಚೆನ್ನಾಗಿ ಮಾಡಿದ್ದಾನೆ. ನನಗೆ ಒಂದು ಏನಪ್ಪ ಆಶ್ಚರ್ಯ ಅಂದರೆ, ನಾನು ಅವನು ಕೇಳಿದೆ, ಲೇ ಅಪ್ಪ ನೀನು ಮಾಡಿದೀಯ ಇಲ್ಲ ಅಂತಲ್ಲ, ಆದರೆ ಇದು ಯಾಕೆ ಇನ್ನೂ ಪ್ರಪಂಚದಲ್ಲಿ ಯಾರು ದೊಡ್ಡ ದೊಡ್ಡವರು, ಈಗ ನಮಗಿಂತ ದೊಡ್ಡ ದೊಡ್ಡವರು ತುಂಬ ಇದ್ದಾರೆ, ಟೆಕ್ನಾಲಜಿಯಲ್ಲೆಲ್ಲ ತುಂಬ ಹೆಸರು ಮಾಡಿರೋರು ತುಂಬ ಇದ್ದಾರೆ, ಅವ್ರು ಯಾರೂ ಮಾಡಿಲ್ಲ ಕಣಪ್ಪ, ನೀನು ಹೆಂಗೋ ಮಾಡಿದೆ ಅಂತ ನಾನು ಅಪ್ಪನ ಕೇಳಿದಾಗ, ಇಲ್ಲ ನಾನೇನೋ ಮಾಡ್ತಾಯಿದ್ದೀನಿ ಅಂದ. ನನಗೆ ಅದೇ ಖುಷಿ, ಯಾರೂ ಮಾಡಿಲ್ಲ, ನಮ್ಮ ಹುಡುಗ ನಮ್ಮ ಜೊತೆಯಲ್ಲಿರೋಂಥ ನಮ್ಮ ಸ್ನೇಹಿತ ಮಾಡ್ತಾಯಿದ್ದಾನಲ್ಲ ಅನ್ನೋ ಒಂದು ಖುಷಿ ಇತ್ತು. ಸರಿನಪ್ಪ, ಹೆಂಗೂ ನೀವಾಗ ಧುಮುಕ್ಬಿಟ್ಟಿದೀಯ, ಪ್ರಪಂಚದಲ್ಲಿ ಇನ್ನೂ ಯಾರೂ ಮಾಡಿಲ್ಲ, ನೀನು ಮಾಡಿದ್ರೆ ನೀನು ನೋಡಪ್ಪ ಮೊದಲ ಈ Ai ಸಿನಿಮಾ ಪ್ರಪಂಚದ ಮೊದಲ ಕನ್ನಡಿಗ ಆಗ್ತೀಯ, ಮುಂದುವರ್ಸು, ಬಿಡಬೇಡ ಅಂತ ಹೇಳಿದೆ. ಸರಿ ಅಂದ್ಬಿಟ್ಟು ಆಯಪ್ಪ ಒಂದಾಡು ಮಾಡಿದ್ನ, ಹಂಗೆ ಆ ಸಿನಿಮಾಗೆ ಏನೋ ಒಂದು ಹತ್ತು ಸಾಂಗ್ ಬೇಕಾಗಿತ್ತು, ಹತ್ತು ಸಾಂಗು ರೆಡಿ ಮಾಡ್ದ. ಹತ್ತು ಸಾಂಗ್ ರೆಡಿ ಮಾಡಿ ರೆಡಿ ಮಾಡಿದ್ದೀನಿ ಅಂದ. ಸರಿ, ನಾನು ಮತ್ತೆ ಆ ಹತ್ತು ಸಾಂಗು ನೋಡಿದೆ, ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದ, ತುಂಬ ಖುಷಿ ಆಯಿತು. ಸರಿ, ಸಾಂಗ್ ಕೆಲಸ ಮುಗೀತು. ಆಮೇಲೆ ಇನ್ನು ಮೂವಿ ಶುರು ಮಾಡಬೇಕಲ್ಲ, ಆಯಪ್ಪನಿಗೂ ಒಂದು ಟೆನ್ಷನ್ ಇತ್ತು, ಅಯ್ಯೋ ಅದು ಒಂದು ಭಯ, ನಾನೇನೋ ಮಾಡ್ತಾಯಿದ್ದೀನಿ, ಆದರೆ ನನಗಿಂತ ಮುಂಚೆ ಇನ್ಯಾರಾದ್ರೂ ಮಾಡಿಬಿಡ್ತಾರೇನೋ ಅನ್ನೋ ಒಂದು ಇತ್ತು. ಯಾರು ಏನಾನ ಮಾಡಲಿ, ನೀನಂತೂ ಹಗಲು ರಾತ್ರಿ ಕಷ್ಟ ಬೀಳ್ತಾ ಇದೀಯ, ಶ್ರಮ ಪಡ್ತಾ ಇದ್ದೀಯ, ಏನೋ ನಿನ್ನ ಪ್ರಯತ್ನ ನೀನು ಮಾಡಿಬಿಡು, ನೀನೇ ಏನೋ ನೀನೇ ಮೊದಲು ಮುಂದೆ ಬರಬೇಕು ಅನ್ನೋಂಗಿದೆ, ನೀನೇ ಬರ್ತೀಯ, ತಲೆ ಕೆಡಿಸ್ಕೊಂಬೇಡ, ಒಟ್ನಾಗ ಶ್ರಮಪಟ್ಟು ಕೆಲಸ ಮಾಡ್ತಾ ಇರು ಅಂತ ಹೇಳಿದ್ದೆ. ಆಯಪ್ಪ ಹಾಗೇನೆ ರಾತ್ರಿ ನಿದ್ದೆ ಮಾಡದೆ ಹಗಲು ರಾತ್ರಿ ಕಷ್ಟಪಟ್ಟು ಸಿನಿಮಾ ಮಾಡ್ತಾ ಇದ್ದಾನೆ ಸಿನಿಮಾ ಮಾಡ್ತಾ ಇದ್ದಾನೆ ಈಗ ಆ ಸಿನಿಮಾದ ಒಂದು ಟೀಸರ್ ಕಟ್ ಮಾಡಿ ಬಿಟ್ಟಿದ್ದಾನೆ. ಅದು ಈಗಾಗಲೇ ಎಲ್ಲ ಕಡೆ ಹೋಗ್ತಾ ಇದೆ. ಟೀಸರ್ ನಾನು ನೋಡಿದೆ, ಬಹಳ ಚೆನ್ನಾಗಿದೆ. ನಾವು ಆ ಥರ ನಿಜವಾಗ್ಲೂ ಕೆ ಒಂದು ಒರಿಜಿನಲ್ಲಾಗಿ ನ್ಯಾಚುರಲಾಗಿ ನಾವು ಆ ಥರ ಶೂಟ್ ಮಾಡಬೇಕು ಅಂದರೆ ಬಹಳ ಟೈಮ್ ತೊಗೊಬೇಕು, ತುಂಬ ಕಷ್ಟ ಬೀಳಬೇಕು. ಈ ಅಪ್ಪ ಕಂಪ್ಯೂಟ್ರ್ ಮುಂದೆ ಕೂತ್ಕೊಂಡು, ಆದರೆ ಈ ಅಪ್ಪ ಮಾನಸಿಕವಾಗಿ ತುಂಬ ಕಷ್ಟ ಬಿದ್ದಿದ್ದಾನೆ. ಕಂಪ್ಯೂಟ್ರ್ ಮುಂದೆ ಕೂತಿದ ತಕ್ಷಣ ಏನು ಒತ್ತಿದ ತಕ್ಷಣ ಎಲ್ಲ ಬರಲ್ಲ, ಇದು ಮಾನಸಿಕ ಒತ್ತಡ ತುಂಬ ತಗೊಳ್ಳುತ್ತೆ. ಇದು ಎಲ್ಲರಿಂದನೂ ಮಾಡೋಕ್ಕಾಗಲ್ಲ. ಈಗ ನಾನೊಬ್ಬ ಸಿನಿಮಾ ಡೈರೆಕ್ಟ್ರಾಗಿ ಈಗ ನನಗೂ ಆ ಥರ ಬಂದು ಅಲ್ಲಿ ನೀನು Ai ಸಿನಿಮಾ ಮಾಡಬಾ ಅಂದರೆ ನನ್ನಿಂದ ಅದು ಮಾಡೋಕ್ಕಾಗಲ್ಲ. ಯಾಕೆಂದರೆ ಮತ್ತು ನಾನು ಅದ್ರ ಬಗ್ಗೆ ರಿಸರ್ಚ್ ಮಾಡಬೇಕು, ತಿಳ್ಕೊಬೇಕು. ಆಮೇಲೆ ಇದು ಮ ಬಹಳ ಬಹಳ ಸೂಕ್ಷ್ಮತೆಯಿಂದ ಮಾಡುವಂಥ ಕೆಲಸ ಇದು. ಹಾಗಾಗಿ ಆ ಏನು ಆ ಮನುಷ್ಯ ಆ ಮನುಷ್ಯನಿಗೆ ದೇವರ ಶಕ್ತಿ ಕೊಟ್ಟಿದ್ದಾನೆ, ಅಪ್ಪ ಮಾಡ್ತಾ ಇದ್ದಾನೆ. ಈಗ ಒಂದು ಆ ಸಿನಿಮಾದ ಒಂದು ಟೀಸರ್ನ ಬಿಟ್ಟಿದ್ದಾರೆ, ಲವ್ you ಅಂತ. ನೋಡಿ, ತುಂಬ ಚೆನ್ನಾಗಿ ಹೋಗ್ತಾ ಇದೆ. ನೀವು ಟೀಸರ್ ನೋಡಿದ್ರೆ ನಿಮಗೆ Ai ಬಗ್ಗೆ, ಈ ಆರ್ಟಿಫಿಷಿಯಲ್ಲು ಇಂಟೆಲಿಜೆನ್ಸ್ ಅಂತ ಏನು ಹೇಳ್ತೀವಿ ಇದ್ರ ಬಗ್ಗೆ ಡೌಟು, ಏ ನಾನು ನಾನು ಮೊದಲು ಅದೇ ಥರ ಅಂದ್ಕೊಂಡಿದ್ನಲ್ಲ, ಆ ರೀತಿ ನಿಮ್ಮ ಮನಸ್ಸಲ್ಲಿ ಏನಾರು ಆ ಥರ ಭಾವನೆಗಳಿದ್ದರೆ, ಏ ಏನಿರುತ್ತೆ ಬಿಡ್ರಿ, ಏನೋ ಒಂದು ಗೊಂಬೆಗಳ ಥರ ಕಾರ್ಟೂನ್ಸ್ ಥರ ಬಂದು ಹೋಗ್ಬೋದು ಅಂತ ನಿಮ್ಮಲ್ಲಿ ಆ ಒಂದು ನಂಬಿಕೆ, ಆ ಥರ ಒಂದು ಭಾವನೆಗಳಿದ್ದರೆ ನೀವು ಮೊದಲು ಆ ಭಾವನೆಗಳಿಗೆ ಒಂದು ಫುಲ್ ಸ್ಟಾಪ್ ಆಗುವಂಥ ಒಂದು ಸಮಯ ಹತ್ರ ಬಂದಿದೆ. ನೀವು ಆ ಒಂದು ಲವ್ you ಅನ್ನೋವಂಥ ಒಂದು ಟೀಸರ್ನ ನೋಡಿ, ಬಹಳ ಚೆನ್ನಾಗಿ ಬಂದಿದೆ. ಆಮೇಲೆ ಮೂವಿ ಬಹಳ ನಾನು ಅಂದ್ಕೊಂಡಂಗೆ ಆಯಪ್ಪ A I ಸಿನಿಮಾ ರಂಗದ ಮೊದಲ ಕನ್ನಡಿಗ ಯಪ್ಪ ಹಾಕ್ತಾನೆ ಅನ್ನೋ ನಂಬಿಕೆ ನನಗಿದೆ. ಯಾಕೆಂದರೆ ಆ ಯಪ್ಪ ಒಂದು ಎಫರ್ಟ್ ಹಾಕ್ತಾ ಇದ್ದಾನೆ. ಪ್ರಪಂಚದಲ್ಲಿರೋ ಎಲ್ಲ ಕನ್ನಡಿಗರು, ಎಲ್ಲ ಸಿನಿಮಾ ಪ್ರೇಕ್ಷಕರು ಇದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ. ಈ ಸಿನಿಮಾ Ai ಸಿನಿಮಾ ಸಂಪೂರ್ಣ ಆಗೋದಕ್ಕೆ ನಿಮ್ಮ ಎಲ್ಲ ಆಶೆ, ನಿಮ್ಮ ಎಲ್ಲ ಎಲ್ಲ ಪ್ರಪಂಚದಲ್ಲಿರೋ ಎಲ್ಲ ಕನ್ನಡಿಗರು ಮತ್ತು ಎಲ್ಲ ವೀಕ್ಷಕರು, ಪ್ರೇಕ್ಷಕರ ಆಶೀರ್ವಾದ ಬೇಕು. ದಯವಿಟ್ಟು ಯಾರ್ಯಾರು ನೋಡಿಲ್ವೋ ಈ ಟೀಸರ್ನ, ಲವ್ you ಅಂತ ಇದ್ದರೆ ಟೈಟ್ಲ್ ಬಂದು ಈ ರಿಲೀಸ್ ಆಗಿದೆ, ಚೆನ್ನಾಗಿ ಹೋಗ್ತಾ ಇದೆ, ತುಂಬ ಚೆನ್ನಾಗಿದೆ. ದಯವಿಟ್ಟು ನೋಡಿ, ಆಶೀರ್ವಾದ ಮಾಡಿ. ನಮಸ್ಕಾರ.